ಎಲ್ರಿಗೂ ನಮಸ್ಕಾರ. ಎಲ್ಲರೂ ಎಲ್ಲ ಮಾತಾಡಿದ್ದಾಗಿದೆ. ನನಗೆ ಈ ಸಿನಿಮಾ ಬಗ್ಗೆ ಅಂತೂ ಏನೂ ಗೊತ್ತಿಲ್ಲ. ಈಗಷ್ಟೇ ಟೀಸರ್ ನೋಡಿದೆ ಮತ್ತು ಇವರೆಲ್ಲರೂ ಹೇಳಿದ್ದು ಕೇಳಿಸ್ಕೊಂಡೆ. ಸೊ ಸಿನಿಮಾ ಬಗ್ಗೆ ಅವ್ರು ಹೇಳಿ ಅವರು ಅವರು ಅಧಿಕೃತವಾಗಿ ಹೇಳ್ತಾರೆ. ನಾನು ವಿಶೇಷವಾಗಿ ಇವತ್ತು ನಮ್ಮ ಸೋಮಶೇಖರ್ ಅವರು ನನ್ನ ಆತ್ಮೀಯ ಮಿತ್ರರು, ಮತ್ತು ವಿನಯ್ ಸೂರ್ಯನ ನಾನು ಭಾಳ ಚಿಕ್ಕಂದಿನಿಂದ ನೋಡಿದ್ದೀನಿ. ಹಾಗಾಗಿ ಅವ್ರ ಮೇಲಿನ ವಿಶೇಷ ಪ್ರೀತಿ ಅದೊಂದು ಕಾರಣ, ಮತ್ತು ಕಾರ್ತಿಕ್ ವೆಂಕಟೇಶ್, ಆ ಕಾರಣಕ್ಕೆ ನಾನಿವತ್ತು ಬಂದಿದ್ದೀನಿ. ನನಗೆ ನಮ್ಮ ಗಣೇಶ್ ರಾವ್ ಅವರು ಹೇಳ್ತಾ ಒಂದು ಮಾತು ಹೇಳಿದ್ರು, ಪೋಷಕ ಕಲಾವಿದರನ್ನು ಬೇರೆ ಬೇರೆ ಕಡೆಯಿಂದ ತರಿಸು ಕರೆಸ್ಕೊಳ್ಳುವಂಥ ಒಂದು ಸಂದರ್ಭ ಅಂತ. ಅದೆಲ್ಲ ನಿಜ. ಅಂದರೆ ಬದಲಾದ ಕಾಲಘಟ್ಟದಲ್ಲಿ ನಾವು ಯಾವಾಗ ಡಿಜಿಟಲೈಸ್ ಆಗಿಬಿಟ್ವೋ, ಡಿಜಿಟಲೈಸ್ ಆದಮೇಲೆ ಎಲ್ಲವೂ ಬದಲಾಗಬೇಕು ಮತ್ತು ಅದಕ್ಕೆ ನಾವು ಬದಲ ಅದು ಅದ ಆ ಬದಲಾವಣೆಯ ಜೊತೆ ನಾವು ಬದುಕಬೇಕಾಗಿದೆ. ಅದು ಅನಿವಾರ್ಯ. ಆ ಅನಿವಾರ್ಯ ಇರೋದ್ರಿಂದ ಇಡೀ ಸಿನಿಮಾನೇ ಹಾಗೆ. ಇವತ್ತು ಸಿನಿಮಾ ಚೆನ್ನಾಗಿ ಮಾಡಿದ್ರೆ ಓಡೋದಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ರೂ ಓಡೋದಿಲ್ಲ, ತುಂಬ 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 ಚೆನ್ನಾಗಿ ಮಾಡಿದ್ರೆ ಮಾತ್ರ ಓಡುವಂಥ ಸಮಯ ಇದು. ಅದು ಕ್ವಾಲಿಟಿಯಲ್ಲಾಗಲಿ, ಕಂಟೆಂಟಲ್ಲಾಗಲಿ, ಅದರ ಆಚೆಗೆ ಪ್ರಚಾರದಲ್ಲಾಗಲಿ. ಹಾಗೆ ಯಾವಾಗಲೂ ಹೇಳ್ತಿರ್ತೀನಿ ನಾನು, ಎರಡು ಸ್ಕ್ರಿಪ್ಟ್ ಬೇಕು ಸಿನಿಮಾಗೆ. ಸಿನಿಮಾಗೊಂದು ಸ್ಕ್ರಿಪ್ಟು, ಅದ್ರ ಕಥೆ, ಅದನ್ನು ಪಾತ್ರಗಳ ಆಯ್ಕೆ, ಇವೆಲ್ಲ ಒಂದು ಸ್ಕ್ರಿಪ್ಟ್ ಆದರೆ ಸಿನಿಮಾ ಪ್ರಮೋಷನ್ಗೆ ಇನ್ನೊಂದು ಸ್ಕ್ರಿಪ್ಟು ಇಟ್ಕೊಂಡಿರ್ಬೇಕು ನಾವು. ಸಿನಿಮಾ ರೆಡಿ ಆದಮೇಲೆ ಇದನ್ನು ಹೇಗೆ ನಾವು ಜನಕ್ಕೆ ತಲುಪಿಸ್ಬೇಕು, ಎರಡು ಥರ. ಒಂದು, ನಮ್ಮ ಸಿನಿಮಾ ಇಡೀ ರಾಜ್ಯಕ್ಕೆ ಗೊತ್ತಾಗೋದಕ್ಕೆ ಹೆಚ್ಚು ಶ್ರಮ ಪಡಬೇಕಾಗಿಲ್ಲ, ನಮ್ಮ ಮಾಧ್ಯಮ ಮಿತ್ರರು ತಲುಪಿಸ್ಬಿಡ್ತಾರೆ, ಎಲ್ರಿಗೂ ಪರಿಚಯ ಆಗುತ್ತೆ ಇಂಥದ್ದೊಂದು ಸಿನಿಮಾ ಬಂದಿದೆ ಅಂತ. ಆದರೆ ಅದು ಅದಷ್ಟಕ್ಕೆ ನಿಲ್ಲ ನಿಲ್ಲಬಾರ್ದು, ಅದಷ್ಟೇ ಸಾಲದಿಲ್ಲ. ಈ ಸಿನಿಮಾನ ನಾನು ನೋಡಬೇಕು ಅಂತ ಅನ್ನಿಸ್ಬೇಕು ಆಡಿಯನ್ಸ್ಗೆ, ಅದು ಇನ್ನೊಂದು ಸ್ಕ್ರಿಪ್ಟು. ಹೀಗೆ ಎರಡು ಮೂರು ಥರದ ಪ್ರಚಾರ ಇವೆಲ್ಲ ಇರೋದ್ರಿಂದ ಈ ಇವೆಲ್ಲ ಬದಲಾವಣೆ ಸಹಜ. ಆ ಸಹಜತೆಯ ಜೊತೆ ನಾವು ಬದುಕಬೇಕಾಗಿದೆ. ಪಂಚೇಂದ್ರಿಯಂ ಸಿನಿಮಾ, ಇಡೀ ಕಲಾವಿದರ ತಂಡ, ನಮ್ಮ ವಿಕ್ಟರಿ ವಾಸು ಅವರಾಗಲಿ, ಯತೀಶ್ ಅವರು, ಗಣೇಶ್ ರಾವ್ ಅವರು, ವಿನಯ್, ಪವನ್ ಪವನ್ ಮತ್ತು ಇನ್ನು ಸಂತು, ತುಂಬ ಜನ ಇದ್ದಾರೆ ಸಿನಿಮಾದಲ್ಲಿ. ವಿಶೇಷವಾಗಿ ಸೂಪರ್ ಸ್ಟಾರ್ ಒಬ್ಬ ಪತ್ರಕರ್ತನಾಗಿ ಬಂದು ಅಲ್ಲಿಂದ ಇವೆಂಟ್ಸು, ಬೇರೆ ಬೇರೆ ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ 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 ತಮ್ಮ ಅಭಿರುಚಿಯನ್ನು ಹಲವು ಆ, ವಿಭಾಗಗಳಲ್ಲಿ ವಿಸ್ತರಿಸ್ಕೊಳ್ತಾ ಇರುವಂಥ ನಮ್ಮ ಅಫ್ಜಲ್ ಮತ್ತು ಇವರು ಬ್ರದರ್ ಕೂಡ, ಅವರು ಇವರೆಲ್ಲ ಬಂದಾಗಿಂದ ನಾನು ಭಾಳ ನೋಡಿದ್ದೀನಿ ಅವರ ಸಿನಿಮಾ ಪ್ರೀತಿ. ಇವ್ರಿಗೂ ಶುಭವಾಗಲಿ, ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ. ನಮ್ಮ ಚಿಕ್ಕಣ್ಣನಿಗೆ ಆ, ಸಿರಿ ಮ್ಯೂಸಿಕ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹಾರೈಸ್ತೀನಿ. ಆ, ಕಾರ್ತಿಕ್ ವೆಂಕಟೇಶ್ ಇನ್ನಷ್ಟು ಮತ್ತಷ್ಟು ಕ್ವಾಲಿಟಿ ಸಿನಿಮಾಗಳನ್ನು ಮಾಡಲಿ ಅಂತ ಹಾರೈಸ್ತೀನಿ. ಶುಭವಾಗಲಿ.
ತುಂಬ ಹೃದಯದ ಧನ್ಯವಾದಗಳು ಸರ್, ತಮ್ಮ ಪ್ರೀತಿಯ ಪ್ರೀತಿಯ ಶುಭಾಶಯಗಳಿಗೆ.
ಟೀಸರ್ ಹೇಗಿತ್ತು ಅಂತ ಹೇಳಿ ಅಂತಿದ್ದಾರೆ. ಟೀಸರ್ ಡೆಫಿನೆಟ್ ಆಗಿ ಒಂದು ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಏನೋ ಏನೋ ಇದೆ ಇದರಲ್ಲಿ, ಏನೋ ಆ, ಒಂದು ಕುತೂಹಲ ಇದೆ. ಆ ಕುತೂಹಲವನ್ನು ಕಾಯ್ಕೊಂಡಿದ್ದೆ ಟೀಸರು. ಒಳ್ಳೆಯದಾಗಲಿ. Thank you.
ಧನ್ಯವಾದಗಳು ಸರ್.